ಕಟ್ಟಿ ಪುರಾಣದ ಮನೆಗಳು ಇಟ್ಟಾರ.
ಇಟ್ಟಾರ ಇಟ್ಟಾರ ಶಾನ್ಯಾರ.
ಈಗ ನಾವಿದ್ರ ಬಹಳ ಒತ್ತು ಕೊಟ್ಟು ಹೇಳುವುದೇನು ದೊಡ್ಡ ಮಾತಿಲ್ಲ, ಸಮಯಗಳ ಮಾತಿಲ್ಲ.
ಹೇಳುದು ಬೇಡ. ಹೌದು.
ಈಗ ಒಟ್ಟು ನೇರ ನೇರ ನಮಗ ಅವ್ರಿಗೆ ಏನ್ ಬಂದದ ಏನ್ ನಡೆದದ ಹೇಳಿ ದೈವಕ್ಕೆ ತಿಳಿಸಿಕೊಡ್ಬೇಕಾಗಿದ್ದೈತಿ. ಕಾಟ ಮಾಡ ಕೊಟ್ಟಿವಿ ದೈವದ ಕೈಯೊಳಗ.
ಹೌದು.
ಎಲ್ಲಿನ ಗುಣ ಗಾಣಿಗೆ ಬರಲ್ಲ ಅಂತ ಯಾಕಂದಾರ ಅಂತ ಕೇಳಿದ್ರ, ಇದ ಮಾತ ತೇಲಿ ಸಮಾಜದವ್ರಿಗೆ, ಗಾಣಿಗರಿಗೆ ಅಲ್ಲ ಇದು.
ಯಾಕಂದಾರಿ? ಹೌದು, ಯಾರಿಗೆ?
ಗಾನದ ಮಣಿಯನ್ನ ಕಟ್ಟಿ ಕುಸಿಬಿ ಶೇಂಗಾ ಇನ್ನಿತರದ ಧಾನ್ಯಗಳನ್ನ ತಗೊಂಡು ನಮ್ಮ ಜನಾಂಗದವರು ಗಾನದ ಮನೆಗೆ ಹೋದ್ರಂದ್ರ ಆ ಕೈಯೊಳಗ ಕಾಲು ಹಿಡಿದ್ರೆ ಗಾನದ ಮನಿ ಮಾಲಕ ಹೇಳ್ತಿದ್ದ, ಈ ಕಾಲ ಜೊಲ್ಲ ಐತಿ ಇದ್ರಾಗ ಎಣ್ಣೆ ಬೀಳುವುದಿಲ್ಲ, ಈ ಕಾಲ ಗಟ್ಟಿ ಐತಿ ಇದ್ರಾಗ ಎಣ್ಣೆ ಬೀಳ್ತೈತಿ ಅಂತ ಗಾನದ ಮನಿ ಮಾಲಕ ಹೇಳ್ತಿದ್ದ.
ಹೌದು. ಹಾ. ಏನಂತ? ಹೌದು ಹೌದು.
ಈ ಶ್ರಾವಣ ಮುಕ್ತಾಯ ಗಣಪತಿ ಅಮಾವಾಸ್ಯೆ ಬೆನಕನ ಅಮಾವಾಸ್ಯೆಗೆ ಬೀರದೇವ್ರ ಜಾತ್ರೆಗೆ ನೀ ಅಂಗಿ ಹೊಲದ ಕೊಡು ಅಂತ ಸಿಂಪಿಗೆ ಹೇಳಿದ್ರ, ಎಂದೂ ಸಿಂಪಿಗೆ ಒಂದ ಮಾತಿಗೆ ಅಂಗಿ ಹೊಲದ ಕೊಡುದಿಲ್ಲ.
ಹೌದು. ಹೌದು. ಹಾ.
12 ಸರಿ ಸುಳ್ಳು ಹೇಳ್ತಾನೆ ಸಿಂಪಿಗೆ ಅಂತ, ಸುಳ್ಳಿನ ಗುಣ ಸಿಂಪಿಗೆ ಬರಲ್ಲ ಅಂತ ಹೇಳಿದ್ರು.
ಹೌದಪ್ಪ.
ಇಲ್ಲಿ ನಮಗೂ ನಮ್ಮ ಕಲಾವಿದರಿಗೂ ಭಂಡಾರ ಹಣಿ ಅನ್ನುವಂಥದ್ದು ಸಂವಾದ ನಡೆಸಿದಕ್ಕರ ಹಣಿ ಬಹಳ ಶ್ರೇಷ್ಠ ಐತಿ ಅಂತ ಹೇಳಿ ಭೃಗು ಋಷಿಯ ಒಂದು ಉದಾಹರಣೆ ಕೊಟ್ಟರು ಅವರು.
ಹಾ. ಹೌದು. ಹೇಳುತ್ತ. ಏನಂತ?
ನಮಗೆಲ್ಲರಿಗೂ ನೆನಪಿನಲ್ಲಿ ಇರ್ಬೇಕು ಬಂಧುಗಳೇ.
ಹಾ.
ಒಟ್ಟಿಗೆ ಜಗತ್ತಿನ ಜನ ಅಂದ್ರೆ ನನಗಿಂತಲೂ ಎಲ್ಲರೂ ಹುಚ್ಚರ್ದಾರ.
ಹೌದಾ?
ಇಲ್ಲಿ ನಾ ಮಾಡಿದ್ದ ನಡಿತೈತಿ ಅಂತೇಳಿ ಒಂದೆರಡು ಮಾತು ಹೇಳಿದ್ರು ಅವರು.
ಏನಂತ ಹೇಳಿ?
ಹಣಿಬಾರ ತಪ್ಪಿಸ್ತೀನಿ ಅಂತ ಹೇಳಿ ಆ ಒಂದು ಈ ಮಣಿಮಾರವನ್ನು ಬಿಟ್ಟು ಆ ಒಂದು ನದಿ ಮೇಲೆ ಹೋಗಿ ವಸ್ತಿ ಹೊಡೆದ್ರು.
ಹೇಳಿ. ಬಿಟ್ಟು ಹೌದು.
ಅಲ್ಲಿ ಒಬ್ಬ ಹೆಣ್ಣು ಮಗಳ ನೀರು ತುಂಬೋದಕ್ಕೆ ಬಂದಳು. ಆ ಹೆಣ್ಣು ಮಗಳ ಮೇಲೆ ಮನಸ್ಸಾಯ್ತು, ಹೆಣ್ಣು ಮಗಳು ಲಗ್ನ ಮಾಡ್ಕೊಂಡ್ರು.
ಹಾ. ಹೌದು.
ಜಾತಿ ನೀತಿ ಕೇಳಿಲ್ಲ, ಪ್ರಪಂಚ ಮಾಡಿ ಹೆಣ್ಣು ಮಗಳಿಗೆ ಜನ್ಮ ಕೊಟ್ರು.
ಹೌದು.
ಹೆಣ್ಣು ಮಗಳಿಗೆ ಜನ್ಮ ಕೊಟ್ಟ ನಂತರ ನಿನ್ನ ಜಾತಿ ಯಾವುದು ಅಂತ ಕೇಳಿದ್ರು.
ಹಾ.
ನನ್ನ ಮದುವೆ ಆಯ್ತು, ಮಗು ಹುಟ್ಟಿತು, ತೊಟ್ಟಿಲ ಕಾರ ಆಯ್ತು, ಹೆಣ್ಣು ಮಗಳ ತೊಟ್ಲಾಗ ಆಡ್ತೈತಿ. ಮತ್ ಇನ್ನೇನು ಜಾತಿ ತಗೊಂಡು ಏನ್ ಮಾಡೋರು?
ಹೌದು.
ನಾ ಹರಿಜನ ಸಮಾಜದ ಹೆಣ್ಣು ಮಗಳು ಅಂತ ಹೇಳಿದ್ರು.
ಹೇಳಿದ್ರು.
ಇದು ಹಣಿಬಾರ ತಪ್ಪಲಿಲ್ಲ.
ಹೌದು.
ಇದು ಹಣಿಬಾರ ತಪ್ಪಲಿಲ್ಲ ಅಂತ ಕೂಸಿಗೆ ಒಯ್ದು ಒಂದು ಬೆಟ್ಟದ ಮೇಲೆ ಹೋಗದ್ರತ್ತ.
ಹಾ.
ಕೂಸಿಗೆ ಒಯ್ದು ಬೆಟ್ಟದ ಮೇಲೆ ಹೋಗದ್ರು.
ಹೌದು.
ಕೂಸು ಸತ್ಯತೆ ಹೊಳೆ ಬಂದ್ರು, ಬೈರೂಪಿಗೆ ಹೋದ್ರು ಅಂದ್ರು.
ಹೌದು.
ಸರ ಬಂದ್ರ ಸತ್ಯದ ಸಮೀಪ ವ್ಯವಹಾರ ಮಾತಾಡು, ಬರ್ದಿದ್ರ ವ್ಯವಹಾರ ತಂಟೆಗೆ ಹೋಗುದಿಲ್ಲ.
ಹೌದಾ? ಹೈದಪ್ಪ ಹೈದು.
ಇಲ್ಲೇ ಮುಗಳಕೋಡ ಗ್ರಾಮದಲ್ಲಿ ಬೀರದೇವ್ರ ಸನ್ನಿಧಾನದಾಗ ಕಟ್ಟಿ ಹಾಕಿ ನಮ್ಗೆ ಯಾರೂ ಕಣಿಕೆ ಹಾಕೋದಿಲ್ಲ.
ಏನಿಲ್ಲ ಅಂತ ದಯ ಇರ್ಲಿಲ್ಲ.
ಆ ವಿಷಯ ಹೆಂಗದ ಅಂತ ಕೇಳಿದ್ರ, ಬ್ರಹ್ಮನ ಮಗ ಭೃಗು, ಭೃಗುವನ ಮಗ ಪ್ರಭು, ಪ್ರಭು ಮುತ್ತಾಗಿ ಕೇಳ್ತಾನ.
ಹಾ. ಏನಂತ?
ಸೆಟ್ಟಿಗೆ ನೀನ ಕೂಡಿ ಜಗತ್ತಿನ ಜೀವರಾಶಿಗಳ ಹಣಿಬಾರ ಬರೀತೀರಿ.
ಯಾವ ಯಾಳಕ್ಕೆ ಏನಾಗಬೇಕನ್ನೋದು ಹುಟ್ಟಿಂದ ಹಿಡಿದು ಅವ್ರ ಸಾಯೋತನ ಹಣಿಬಾರ ಬರೀತೀರಿ ಅಂದ್ರ ನನ್ನ ಹಣಿಬಾರ ಹೆಂಗ ಬರ್ದಿ ಅಂದ.
ಹೌದು.
ಅವಾಗ ಹೇಳಿದ ಮಗು ಮುತ್ಯ, ಒಂದ್ ಎರಡೇ ನಿಮಿಷ ರೀ.
ಹಾ.
ಅವಾಗ ಮುತ್ಯ ಹೇಳ್ದ, ತಮ್ಮ, ನಿನ್ನ ಹಣಿಬಾರ ಹೆಂಗದ ಅಂತ ಕೇಳಿದ್ರ.
ಏನಂತ್ರಿ? ಹಾ. ಹೆಂಗಾದ್ರಿ?
ನಿನ್ನ ಹಣಿಬಾರ ಹರಿಜನ ಸಮಾಜದ ಹೆಣ್ಣು ಮಗಳ ಕೂಡ ಲಗ್ನ ಆಗ್ತೈತಿ.
ಮುಂದ.
ಅದರ ಹೊಟ್ಟಿಲಿ ಒಂದು ಮಗಳು ಹುಟ್ಟತೈತಿ.
ಹೌದು.
ಆ ಮಗಳ ಸಂಗಟ ನಿನ್ನ ಲಗ್ನ ಒಂದು ಗಂಡ ಮಗು ಹುಟ್ಟತೈತಿ. ಹಿಂಗೈತಿ ನಿನ್ನ ಹಣಿಬಾರ ಅಂತ, ಇದನ್ನ ತಪ್ಪಿಸೋದು ದೊಡ್ಡ ಮಾತಲ್ಲ ಅಂತ ಹೇಳಿ ಆರ್ಯನಕ್ಕೆ ಹೋದ.
ಹೌದು. ಹೌದು.
ನೀರಿಗೆ ಬಂದ ಹೆಣ್ಮಗಳು ಲಗ್ನ ಆಗ್ಯಾನ ಕರೆ. ಒಳಗೆ ಏನ್ ಮಾಡಿದ?
ಏನ್ ಮಾಡ?
ಜಾತಿ ಹರಿಜನ ಸಮಾಜದವ್ರು ಅನ್ಲಕ್ಕೆ ಹೆಂಡತಿ.
ಏನಂತ?
ಇಲ್ಲಿ ಕೂಸ್ ಲಿಪಿ ಅದ.
ಹೌದು.
ಇದನ್ನು ತಪ್ಪಿಸ್ಬೇಕಂತ ಏನ್ ಮಾಡಿದ?
ಏನ್ ಮಾಡ್ದ?
ಕೂಸಿಗೆ ಹೋಗಿ ಒಂದು ಬೆಟ್ಟ ಗುಡ್ಡದಲ್ಲಿ ಕೂಸಿನ ಬಿಟ್ಟ, ಮ್ಯಾಲ ಒಂದು ಪಡಿಗಲ್ ಹಾಕಿದ, ಹಡದ ಕಲ್ಲ.
ಹೌದು.
ಅದ್ರ ಕಡೆ ನೋಡಲಿಲ್ಲ.
ಹೌದು.
ನೋಡ್ಲಾರ್ದ ಪಡಿಗಲ್ ಹಾಕಿದ, ಕಲ್ಲು ತೆಲಿಗೆ ಬಡಿತು, ಕೂಸಿನ ಬಿಟ್ಟು ಬಂದ.
ಹೌದು.
ಅಲ್ಲಿ ಬೈರೂಪಿಯರ್ ಹೋಗಿದ್ರು ಗುಡದಾಗ.
ಹಾ.
ಗುಡದಾಗ ಬ್ಯಾಟಿಗಾರ ಹೋಗ್ಯಾನ ಬ್ಯಾಟಿ ಆಡೋದಕ್ಕ.
ಹೌದು.
ಗುಡದಾಗ ಬ್ಯಾಟಿಗಾರ ಬ್ಯಾಟಿ ಆಡೋದಕ್ಕೆ ಹೋಗಿ ಆ ಕೂಸಿಗೆ ನೋಡಿ ತಂದು ಸಂರಕ್ಷಣೆ ಮಾಡಿದ.
ಹೌದು.
ಕೂಸಿಗೆ ನೋಡಿ ತಂದು ಸಂರಕ್ಷಣೆ ಬ್ಯಾಟಿಗಾರ ಯಾವಾಗ ಮಾಡಿದ? ಸುಂದರವಾಗಿರ್ತಕ್ಕಂಥ ಹೆಣ್ಣು ಮಗಳು ನಮಗೂ ಕೊಡುತ್ತೆ ಬೈರೂಪಿಯರು ಹೋದ್ರು.
ಹೌದು.
ಬೈರೂಪಿಯರು ಊರಾಗ ತಂದು ಆಟ ನಾಟಕ ನವರಸಗಳನ್ನು ಮಾಡ್ಲಿಕ್ಕತ್ರು. ಆ ಸುಂದರ ರೂಪವನ್ನು ನೋಡಿ ಬೈರೂಪಿಯರ ಹತ್ತಿರ ಇಸ್ಕೊಂಡ.
ಹೌದು.
ಅವಾಗ ಇಸ್ಕೊಂಡ, ಇಸ್ಕೊಂಡ ಕಾಲಕ್ಕಾಗಿ ಕೂಡ ಪ್ರಪಂಚ ಹಂಗ ಕೊಟ್ಟು ಹೋಗೋದಿಲ್ಲ. ಗಟ್ಟಿ ಇದ್ದೆ ಅಂದ್ರೆ ಲಗ್ನ ಮಾಡ್ಕೋತೇಳಿ ಬೈರೂಪಿಯರು ಹೇಳಿದ್ರು.
ಹೌದು.
ನಾ ಗಟ್ಟಿ ರೀತಿ ರೂಪಕ್ಕೆ ಸ್ವತ್ತು ಲಗ್ನ ಮಾಡ್ಕೊಂಡ. ಲಗ್ನ ಮಾಡ್ಕೊಂಡು ಭೋಗ ಕೊಟ್ಟು ಗಂಡು ಮಗಳಿಗೆ ಹೆಣ್ಣು ಮಗಳು ರೊಟ್ಟಿ ಮಾಡ್ತಿದ್ರು.
ಹೌದು.
ರೊಟ್ಟಿ ಮಾಡುವಾಗ ಬೆವರು ಬಂದೈತೆ ಅಂತ ತಲೆ ಮೇಗಿನ ಸೆರಗ ತೆಗೆದು ತೊಡಿ ಮೇಲೆ ಇಟ್ಕೊಂಡು ಹಣಿ ಬೆವರು ಒರೆಸ್ಕೊಂಡು ಕಚ್ಚು ಕಾಣಿಸ್ತು.
ಹೌದಪ್ಪ.
ಆಗಿರ್ತಕ್ಕಂಥ ಕಚ್ಚ ಕಂಡಾಕಾರ ಕೇಳ್ದ, ನಿನ್ನ ಹಣಿ ಏನು ಕಾರಣ ಕಚ್ಚಾಗೈತೆ ಅಂದಾಕರ, ನಮ್ಮ ತಾಯಿ ಹರಿಜನ ಸಮಾಜದಾಗೆದ್ದ, ನಮ್ಮಪ್ಪ ನಾ ಹುಟ್ಟಿದ ನಂತರ ಆರ್ಯನ್ದಾಗ ಓದ್ಬಿಟ್ಟ.
ಹಾ. ಹೌದು.
ಬ್ಯಾಟಿಗಾರ ತಂದು ಜೋಪಾನ ಮಾಡ್ಯಾರ.
ಹೌದಲ್ಲ.
ಬ್ಯಾಟಿಗಾರದಿಂದ ಬೈರೂಪಿಗಾರ ತಂದು ಆಟ ನಾಟಕ ಮಾಡುವಾಗ ನೀ ಪತ್ತೆಗಿದೆ ಅಂದಾಗ ಒಂದು ಹಣಬಾರ ತಪ್ಪಿಲ್ಲ ಅಂತ. ಹಿಂಗಾದ ವಿಷಯ ಸರ್ ಬರ್ದಿದ್ದು ಹೇಳುದು.
ಹೌದು.
ಬರ್ದಿದ್ರ ಅವಳು ಚೋಳು ಹೇಳೋದಿಲ್ಲ.
ಹೌದಲ್ಲ.
ಇನ್ನೊಂದು ಮಾತು ಹೇಳಿದ್ರು ಅವರು.
ಏನಂತ?
ನಾನೇನು ಕೇಳಿದೆ ಅಂತ ಕೇಳಿದ್ರ, ಐತು ಋಷಿ ಮುನಿ ಮಡದಿಯಾಗಿರ್ತಕ್ಕಂಥ ಅನುಸಯನ ಮನೆಗೆ ತ್ರಿಮೂರ್ತಿಗಳಲ್ಲದೆ, ತ್ರಿಮೂರ್ತಿಗಳ ಹೆಂಡರಲ್ಲದೆ, ನಾರದರು ಕೂಡ ಅಲ್ಲದೆ, ಮತ್ತೊಬ್ರು ಹೋಗಿ ಶರಣೆಂದು ದಣ್ಣೆಂದು ಆಕೆಗೆ ಶ್ರೀ ಸಾಷ್ಟಾಂಗ ನಮಸ್ಕಾರ ಮಾಡ್ಯಾರ.
ಏನ್ರಿ ಸರ? ಹೌದಾ? ಹಾ. ಹೌದು. ಹೌದು.
ತನ್ನ ಕೋಪವನ್ನು ಇಳಿಸ್ಕೊಂಡ.
ಹೌದು.
ಯಾರಂತ ಕೇಳಿದಾಗ ಈ ದೈವಕ್ಕೆ ಏನ್ ಹೇಳಿದ್ರಿ? ಈ ದೈವಕ್ಕೆ ಜಾಬಿನ್ ಋಷಿಗಳು ಅಂತ ಹೇಳ್ಯಾರ.
ಹಾ.
ನೆನಪಿರ್ಬೇಕು. ನೀವು ಜಾಬಿನ ಋಷಿಗಳು ಅಂತ ಸರ್ವತ ತಪ್ಪೈತಿ. ಸುಮ್ಮನೆ ಏನಾರ ಹೇಳೋದಿಲ್ಲ, ಕೆಸರಾಗ ಕಲ್ಲಿಟ್ಟ ಮುಗುಳು ಕೊಡ್ದಾಗ ದಾಟುದಿಲ್ಲ.
ಎಮ್ಮೆ ಹೊಡೆದು ಗುಬ್ಬಿ ಹಬ್ಬಿಸ್ತಂದ್ರ ನಡೆಯಂಗಿಲ್ಲ.
ಹೊಟ್ಟೆ ಎಬ್ಸುವುದಿಲ್ಲ.
ಹೌದು.
ನೇರಾಗ ಏನ್ ಹೇಳಿದ್ರು ದೈವದ ಮುಂದ?
ಏನಂತ ಹೇಳಿ?
18 ಮಹಾಪುರಾಣದೊಳಗಿಂದು ಅಭ್ಯಾಸ ಮಾಡಿ ನಮಗೆ ಕೇಳ್ಯಾರಂದಿರಿ.
ಹಾ. ಹೌದು.
ಹೌದು, 18 ಮಹಾಪುರಾಣದಾಗ ಕೇಳ್ಯಾರ ದೈವ ಕೇಳಿ. ನಾವೇನು ಪುರಾಣ ಒಂದಿಲ್ಲ, ಪುಸ್ತಕ ಒಂದಿಲ್ಲ.
ಹೌದು.
ಅಂದಾದ್ರು ನೀವೇ ಇದ್ದೀರಿ. ಈ ಜಾಬಿನ್ ಋಷಿ ಅಂತ ಹೆಸರು ಹೇಳಿರಿ ಅಂದ್ರ ಈ ಜಾಬಿನ್ ಋಷಿ ಅಂತ ಯಾವ ಪುರಾಣದ ಬಂದ್ರೆ ಕಮಿಟಿ ಅವ್ರು ತೀರ್ಪು ಕೊಡ್ಬೇಕು.
ಹಾ.
ನಾವು ಪುರಾಣದ ಹೆಸರೇ ಎತ್ತಿಲ್ಲ.
ಹೌದು.
ನಾ ಬರೇ ಕೇಳಬೇಕಾಗೈತಿ. ನೇರ ನೇರ ವಿಷಯ ಕೇಳಿನ ದೈವದ ಅಪ್ಪಣೆ ಅಂತ ತಕೊಂಡು ಕೇಳಿದ ಪ್ರಕಾರ ಅವ್ರು ಏನ್ ಹೇಳಿದ್ರ ಸಂಧಿಗೆ ಬದ್ಧವಾಗಿ ಮಾತಾಡುವಾಗ ಆ ಸರ್ವತ್ರ ನನಗೆ ಈಗ ಉತ್ತರ ಸಿಕ್ಕಿಲ್ಲ.
ಹೌದು.
ಬಂದ್ರೆ ಮುಂದಿನ ಪಾಳಿಗೆ ಹೇಳ್ತೀವಿ, ಬರ್ಲಿಲ್ಲ ಏನು ಅಂತ ಮಾತು ತಕೊಂಡು ಚಾಲದ ಮುಕ್ತಾಯದ ಸಮಯದಲ್ಲಿ ಜಾಬಿನ್ ಅಂತ ಹೇಳಿದ್ರು.
ಹಾ.
ಜಾಬಿನ್ ಋಷಿ ಅಂತೇಳಿ.
ಹೌದು.
ಜಾಬಿನ್ ಋಷಿ ಸರ್ವತ್ರ ತಪ್ಪೈತಿ. ನಾ ಯಾವ ಕನ್ನಡಿ ಒಳಗಿಂದ ಕೇಳನಿ, ಯಾವ ಉತ್ತರ ಐತಿ ಅನ್ನೋದು ಕಮಿಟಿಗೆ ತಂದು ಕೊಡೋದು ನನ್ನ ಕರ್ತವ್ಯ. ಕಮಿಟಿ ಕೇಳಿದ್ರ ಇದು ಮಾತ್ರ ತಪ್ಪೈತಿ, ಇದು ಕರೆ ಅನ್ನಾಕ ನೀವು ಹೇಳಿರಿ ಅಂದ್ರ ಇದನ್ನ ಎದರೊಳಗಿಂದ ಹೇಳಿ, ಇಷ್ಟೇ ಮಾತ.
ಹೌದು. ಹೌದು.
ನೀವು ಭಾಳ ಟೈಮ್ ಮಾಡಬೇಡ್ರಿ, ಒಂದ್ ಎಳೆ ಹತ್ತು ಕರೆಯಪ್ಪ. ಹಾಂ ರೀ, ಒಟ್ಟ ಕೌನ್ಸಿನ ಮುಗಿಸ್ಬಿಡ್ರಿ. ಒಟ್ಟ ಇವ್ರು ನಮ್ಮ ಮಾಸ್ತರ್ ಮಾತಾಡ್ತಾರೆ.
ಅದಕ್ಕೆ ಬೀರೋಣ.
ಏನಾಯ್ತ್ರಿಪ್ಪ?
ನಮ್ಮ ಸರ್ ಏನ್ ಹೆಂಗಾಗ್ಯದ ಅಂತ ಕೇಳಿದ್ರ, ಯಂಕಣ್ಣ ಗೌಡ್ರು
ಹೆಂಗಾಗ್ಯದ್ರಿ? ವೆಂಕನಗೌಡರು
ಮಾಳಿಂಗರಾಗ ಹೊಡೆದೇಟ ಮಡದಿಗೆ ಹಿಂಗೆ ಬಿದ್ದಾವಂತ ನಾವು ಉತ್ತರ ಕೊಟ್ಟಾಕರ ಅದಕ್ಕೂ ಅಲ್ಲಗಳದಾರ
ಅವ್ರೇನ್ ಹೇಳಿದ್ರು? ಸರ್ವತ್ರ ತಪ್ಪೈತೆ ಅಂತ ಹೇಳ್ಯಾರ ಅವರು.
ಅಂದಾರಿಲ್ರಿ.
ಅಂದಾರ.
ಅಲ್ಲಗಳದು ಗೌಡನ ಮಡದಿ ಆಗಿರ್ತಕ್ಕಂಥ ಗೌಡತಿ ಕರ ಕರ ಹಲ್ಲು ತಿಂದಾಕರ ಏಟ ಗೌಡತಿಗೆ ಬಿದ್ದಾವತ್ತೆ ದೈವಕ್ಕೆ ನಂದ ಕರೆ ಅಂದಾರ ಅವ್ರು.
ಗೌಡ್ತಿ ಹಾ. ಹೌದು.
ಯಾಕ್ರಿ ನಾ ಪ್ರಶ್ನೆ ಮಾಡಿದಕ್ಕೆ ಅವ್ರದ್ದು ತಪ್ಪಂದಿನ ಈಗ ನಂದ ಕರೆ ಅಂತ ನಾ ಹೇಳಾವಿದ್ದೀನಿ.
ಹಾ. ಹೌದು.
ನಂದ ಕರೆ ಅಂತ ಬಾಯಿ ಮಾತು ಹೇಳುದಿಲ್ಲ, ಕಂಡ್ಯಾರ ಕೊಟ್ಟ ಹೇಳ್ತೀನಿ. ಬಾರ್ಕೋಲ್ ತನ್ನ ಕೈಯಾರೆ ಕೊಟ್ಟಾರಂತ ಹೇಳಿ ಏಟ್ ಬಿದ್ದಾವತ್ ನಾ ಹೇಳಿದೆ, ಅದು ಅಲ್ಲಗಳದಾರ.
ಹೌದು.
ಕರ ಕರ ಹಲ್ಲು ತಿಂದಾಕರನ ಆಕಿಗೆ ಏಟ್ ಬಿದ್ದಾವತ್ ಎದರಾ ಕೊಡ್ತಾರ ಕೊಡಾರ.
ಹೌದು. ಶಬಾಷ್!
ಒಂದ್ ಅಂಕ್ಲಿ ಪುರ ಕೊಡ್ಲಿ ಅಂತ ಒಪ್ಪಿಗೆ ಅದ.
ಉದ್ದಾರಿ ಬೇಕನ್ನೋರಿ.
ನನ್ನ ಮಾತು ತಪ್ಪಂದಿರಿ ಅಂದ್ರ, ನಿಮ್ಮ ಮಾತು ಕರೆ ಐತಿ ದೈವಕ್ಕೆ ಅಂದಿರಿ ಅಂದ್ರ ನೀವೇನ್ ಮಾಡ್ಬೇಕು?
ಹೌದು. ಹೌದು.
ಎಂತಾದ್ರೊಳಗೆ ನಿಮ್ಮ ಮಾತು ಕರೆಯದ ಅದನ್ನ ತಂದೆ ದೈವಕ್ಕೆ ಒಪ್ಪಿಸ್ಬೇಕು.
ಹೌದು, ನಾವು ಹೇಳಿದ್ರೆ ನಾವು ಕೊಡ್ತೇವೆ.
ನಾವೇನು ನಿಮ್ಮದು ಕಾಲದಲ್ಲಿ ನೋಡು, ಕಮಿಟಿ ಅವ್ರು ಎಲ್ಲಿ ಐತಿ ಮಾಸ್ತರ್ ತಗೊಂಡು ಬಾ ಅಂದ್ರ ತಂದೆ ಮೈಕಿನ ಮುಂದೆ ಕಮಿಟಿ ಅವ್ರಿಗೆ ಒಪ್ಸೋದು ನನ್ನ ಕರ್ತವ್ಯ ಅನಂತ ಮಾತನ್ನು ಹೇಳಿ ಇನ್ನು ಭಂಡಾರ ಒಂದೇ ಮಾತು ಹೇಳ್ತೇನೆ, ಬಹಳ ಹೇಳುದಿಲ್ಲ.
ಹಾ. ಹೌದು. ಹೇಳುತ್ತಾ
ನೆನಪಿಟ್ಕೋಬೇಕು, ಜಗತ್ತದೊಳಗೆ ಭಂಡಾರ ಹೆಂಗ ಶ್ರೇಷ್ಠ ಐತಿ, ಭಂಡಾರಕ್ಕೆ ಹೆಂಗ ನಂಬಬೇಕು, ಭಂಡಾರಕ್ಕೆ ಹೆಂಗ ದುಡಿಬೇಕು.
ಭಂಡಾರದಿದ್ರೆ ಏನ್ ಸಿಕ್ಕೈತಿ?
ಸಿಟ್ಟಿನಿಂದ ಸಿದ್ಧ ಮಾಲಿಂಗನಿಗೆ ಹೆಂಗನಗೌಡ ಹೊಡೆದ.
ಹೊಡೆದ.
ಕರೆ ಮನಿಯೊಳಗ ಭಾಗ್ಯದ ಬೆಳಕ ಜ್ಯೋತಿ ಹತ್ತಬೇಕಾಗಿತ್ತು.
ಹೌದು.
ಕರೆ ಮಾಲಿಂಗ ಇವರು ಭಂಡಾರ ಕೊಟ್ಟಾಗ ಹುಟ್ಟಿ ಬಂದ್ರು.
ಹೌದು. ಹುಟ್ಟಿ ಬಂದ್ರು.
ನಮ್ಮ ಬೆಳಗಾವಿ ಜಿಲ್ಲಾ ಚಿಕ್ಕೋಡಿ ತಾಲೂಕ, ರಾಯಬಾಗ ತಾಲೂಕ, ಕೇರೂರದ ಮಲಕಾರ ಸಿದ್ಧ, ಎಡಪಾರಟ್ಟಿ ಅರಣ್ಯ ಸಿದ್ಧ, ನಾಳ ದೈಗೊಂಡಗೌಡ.
ಹಾ. ಹಾ.
ವಾನಗನೂರು ಕರೆ ಸಿದ್ದೇಶ್ವರ ಭಂಡಾರಕ್ಕೆ ಧಿಕ್ಕಾರ ಮಾಡಿದ್ದಕ್ಕಾಗಿ ಮಣಿತಾನೆಲ್ಲ ಸರ್ವನಾಶಕ್ಕೆ ಹೋಯ್ತು.
ಏನಾಯ್ತು? ಹೋಗ್ಯಾದ ಹೋಗ್ಯಾದ.
ಯಾರ್ದು?
ಡೊಂಕನಾಡದ.
ದೈಗೊಂಡಗೌಡಂದು.
ಹೌದು.
ಬತ್ತಿ ತಂಬಾಕಕ್ಕ ಪಿರಿಯಾಗ್ಯಾನ ದೈಗೊಂಡಗೌಡ.
ಹೌದಪ್ಪ.
ಹೋಗು ಪರಿಸಿ ಜನರಿಗೆ ಬತ್ತಿ ತಂಬಾಕ ಬೇಡ, ಸಿರಿಯಲ್ಲ ಹಾಗಾಗಿ ದೊಡ್ಡ ಕತಿ ಅಂತ ಹೇಳುದಿಲ್ಲ. ಯಾಕ ಸಮಯದ ಅಭಾವ ಅದ.
ಹಾ. ಹೌದು.
ಈ ಟೈಮದ ಅಭಾವ ನೋಡ್ಕೊಂಡು ಹೇಳ್ಬೇಕಾಗ್ಯದ.
ಹೌದು.
ಬತ್ತಿ ತಂಬಾಕ ತಿನ್ನುವುದ್ರೊಳಗಂದ್ರ ದೈಗೊಂಡಗೌಡ ನಿಮ್ಮ ದೇವ್ರ ಯಾವ್ದು ಅಂತ ಕೇಳ್ಯಾನ.
ಹಾ.
ಕ್ವಾನಗನೂರು ಕರೆ ಸಿದ್ದೇಶ್ವರ ಅಂತ ಹೇಳ್ದಕ್ಕರ ಕ್ವಾನೂರು ಮಠಕ್ಕೆ ಬಂದು ಒಂಟಿಗಾಲಲ್ಲಿ ನಿಂತು ಕರೆ ಸಿದ್ದನ ಭಂಡಾರ ಒಯ್ದು ಹಾಳಾಗಿರ್ತಕ್ಕಂಥ ಸಿರಿತಾನವನ್ನೆಲ್ಲ ಮರಳಿ ಪಡ್ಕೊಂಡಾನ.
ಹೌದು. ನಿಂತು. ಒಯ್ದು.
ಈ ಜಗತ್ತದೊಳಗೆ ಭಂಡಾರ ಬಹಳ ಶ್ರೇಷ್ಠದ ಬಂಧುಗಳೇ, ಜಗತ್ತದೊಳಗೆ ಭಂಡಾರ ಬಹಳ ಶ್ರೇಷ್ಠದ ಅಂತ ಹೇಳಿ ಕೊನ್ನೂರ ಕರೆ ಸಿದ್ದೇಶ್ವರ 3 ದಿವಸದ ಕರಿ ಕಟ್ಟಿದ ಹಬ್ಬ ಈ ನನ್ನ ಭಂಡಾರದಿಂದ ಆಗ್ಯದ.
ಹೌದು. ಹಾ.
ವಾದ ಸಂಪತ್ತ ಹೊಳ್ಳಿ ಬಂದದ. ಸಿದ್ಧರ ಭಂಡಾರ ಎಲ್ಲಿ ಕಾಣ್ತೈತಿ? ಶರಣೆಂದು ಬೇಕಾದದ್ದು ಬೇಡ್ರಿ, ಬಂಗಾರ ಹೊಗಿನೇ ನಿಮ್ಮ ಮನೆಯೊಳಗೆ ಹಾಯ್ತದ. ಹಣಿಬಾರನು ಭಂಡಾರ ತೆಪ್ಪಿಸ್ತದ.
ಹೌದು ಹೌದು ಹೌದು.
ಎಷ್ಟೋ ಮಂದಿ ತೆಪ್ಸದ. ಸಮಯದ ಅಭಾವ ಐತಿ, ಭಾಳ ಹೇಳುದಿಲ್ರಿ. ಇಟ್ರಾಗಿ ತಿಳ್ಕೊಂಡು ಬಿಡ್ರಿ ನೀವು. ಜಗತ್ತದೊಳಗೆ ಭಂಡಾರ ಬಹಳ ಶ್ರೇಷ್ಠ ಐತೆ ಅಂತ ಮಾತನ್ನ ಹೇಳಿ ಇನ್ನು ಕಮಿಟಿ ಅವ್ರನ್ನ ಯಾವ ತೀರ್ಪು ಕೊಡ್ತೀರಿ ನೋಡ್ರಿ.
ಹೇಳಿ.
ನನ್ನ ಪ್ರಶ್ನೆ ಉತ್ತರ ಅವ್ರದ್ದು ಸರ್ವತ್ರ ತಪ್ಪೈತಿ. ನನ್ನ ಪ್ರಶ್ನೆ ಏನೈತಿ ಅದು ತಗೊಂಬಾ ಅಂತೇಳಿ ನೀವು ಅಂದ್ರಿ ಅಂದ್ರೆ ತಂದು ಕೊಡೋದು ನನ್ನ ಕರ್ತವ್ಯ. ಮತ್ತ ಅವ್ರ ನನ್ನ ಪ್ರಶ್ನೆ ಅಲ್ಲಗಳದಾರ, ಕರ ಕರ ಹಲ್ಲು ತಿಂದಂಗಂದಾರ. ಎರಡೂ ಚೌಕಾಶ ಅಂದ್ರ ಜಡ್ಜ್ಮೆಂಟ್ ಕೊಟ್ಟಂಗ ಅವ್ರು.
ಅಂದ್ರೆ ದೈವಿಕ ತಿಳಿಬೇಕಲ್ಲ.
ನೀವು ಜಡ್ಜ್ಮೆಂಟ್ ಒಳಗೆ ಏನಾರ ಏರುಪೇರು ಮಾಡಿದ್ರಿ ಅಂದ್ರ ಒಂದು ಕಪ್ಪು ಚುಕ್ಕಿ ಮುಗಳಕೋಡ ಗ್ರಾಮಕ್ಕ, ಮುತ್ಯ ತುಳಿದ ಗ್ರಾಮಕ್ಕ, ಮುತ್ಯ ನೆನೆಸಿದ ಊರಿಗೆ ಬರ್ತೈತಿ ಕರೆ.
ಹೌದು. ಬರಬೇಡ.
ಇದೊಂದು ವಿಚಾರದಲ್ಲಿ ನಿಮಗಿರಬೇಕು.
ಹೌದು.
ಇದು ಸಾಮಾನ್ಯ ಕ್ಷೇತ್ರ ಅಲ್ಲ. ಈ ಕ್ಷೇತ್ರಕ್ಕೆ ಕಪ್ಪು ಚುಕ್ಕಿ ಬರಬಾರ್ದು ಅಂದ್ರಿ ಅಂದ್ರ ನನ್ನ ಬಾರ್ಕೋಲ್ ಸುಳ್ಳು ಹೋದಿಲ್ಲ. ಅವ್ರು ಹಲ್ಲು ತಿಂದ ಕರೆನೆ ಕರೆ ಅಂದಾರಂದ್ರೆ ಯಾ ಕನ್ನಡ ಒಳಗೆ ಹಲ್ಲು ತಿಂದದೈತಿ ಅನ್ನಂಥದ್ದು ಒಂದು.
ಹೌದು.
ಅವ್ರದ್ದು ಮಾತ್ರ ಸರ್ವತ್ತ ಅವ್ರು ಹೇಳಿರ್ತಕ್ಕಂಥ ಋಷಿನ ತಪ್ಪಂದೀನಿ.
ಹಾ.
ನಂದೇ ಕರೆ ಅಂದ್ರ ಅದನ್ನ ಕನ್ನಡಿ ಕೊಟ್ರಂದ್ರ ಹೌದು ಅದೇ ಕರೆ ಅಂತ ಒಪ್ಪವನ ಅನಂತ ಮಾತನ್ನು ಹೇಳಿ ಎರಡು ಮಾತಿಗೆ ತಮ್ಮಿಟ್ಟು 5 ನುಡಿ ಚಾಲ್ ಹಾಡಿ ಪಾಳೆ ಕೊಟ್ಟು ಬಿಡ್ತೇವೆ.
ಹಲೋ. ಹರ ಹರ.
ಹಸನಾಗ್ಬೇಕು ಹಾಳು ಬಂದಾಗ ಅಂದ್ರೆ ನಿಮಗೆ ಲೋಕಗಳು ಬಹುಮಾನ ಕೊಡೋಣ ಇಲ್ಲ ಇಲ್ಲ.
Hello hello.
ಹಂಗ.